ನಗರದ ಹೊರವಲಯದಲ್ಲಿರುವ ಉಪ್ಪಳ್ಳಿಯ ಮಾಡೆಲ್ ಆಂಗ್ಲ ಪ್ರೌಢಶಾಲೆಯಲ್ಲಿ ಇಂದು ಶಾಲಾ ಸಾಕ್ಷರತಾ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಚುನಾವಣೆಯನ್ನ ಆಯೋಜಿಸಲಾಗಿತ್ತು. ಮಕ್ಕಳಿಗೆ ಪ್ರಜಾಪ್ರಭುತ್ವದ ಮಹತ್ವ ಮತ್ತು ಮತದಾನದ ಅರಿವನ್ನ ಮೂಡಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಚುನಾವಣೆ ಪ್ರಕ್ರಿಯೆಯಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು school leader, sports leader, literary activity leader ಮತ್ತು ಡಿಸಿಪ್ಲಿನ್ ಲೀಡರ್ ಸ್ಥಾನಗಳಿಗೆ ಸ್ಪರ್ಧಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಮತದಾನ ಮಾಡಲು ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಚುನಾವಣೆ ಪ್ರಕ್ರಿಯೆಗೆ ಒಂದಷ್ಟು ನೀತಿ ನಿಯಮಗಳನ್ನು ಅನುಸರಿಸಲಾಯಿತು. ಸ್ಪರ್ಧಿಗಳು ಮೊದಲು ನಾಮಿನೇಷನ್ ಫೈಲ್ ಮಾಡಿದ್ರು. ನಂತರ ತರಗತಿವಾರು ಸ್ಪರ್ಧಿಗಳು ಹೋಗಿ ತಮಗೆ ಮತ ಹಾಕುವಂತೆ ಪ್ರಚಾರ ಕಾರ್ಯ ಮಾಡಿದರು. ಮಕ್ಕಳು ತಮ್ಮ ಗುರುತಿನ ಚೀಟಿಯಾಗಿ ಐಡಿ ಕಾರ್ಡ್ ಅನ್ನ ಅಥವಾ ತಮ್ಮ ಡೈರಿಯನ್ನ ಬಳಸಬಹುದಾಗಿತ್ತು. ಡೈರಿಯಲ್ಲಿ ಮಗುವಿನ ಫೋಟೋ, ಮಗುವಿನ ವಿವರ ಮತ್ತು ಪೋಷಕರ ಸಹಿ ಕಡ್ಡಾಯವಾಗಿ ಇರಬೇಕು. ಐಡಿ ಕಾರ್ಡ್ ಅಥವಾ ಡೈರಿ ಇರದವರಿಗೆ ಮತದಾನ ಮಾಡಲು ಅವಕಾಶ ಇರಲಿಲ್ಲ. ತರಗತಿವಾರು ವಿದ್ಯಾರ್ಥಿಗಳು ಮತದಾನ ಮಾಡಿದರು. ಶಿಕ್ಷಕರು ಕೂಡ ಮತದಾನ ಮಾಡಿದರು. ಬಹಳ ಶಿಸ್ತಿನಿಂದ ಅಚ್ಚುಕಟ್ಟಾಗಿ ಮತ ಎಣಿಕೆಯನ್ನ ಮಾಡಲಾಯಿತು.
ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಶಾಲಾ ಮ್ಯಾನೇಜ್ಮೆಂಟ್ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ತಮಗೆ ಸಿಕ್ಕಿರುವ ಸ್ಥಾನಕ್ಕೆ ಮಹತ್ವ ಕೊಟ್ಟು ದಕ್ಷತೆಯಿಂದ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಲಾಯಿತು.
This is the second time we are uh, having this voting campus in our school. Last year also I had a great experience for all the like next uh, greater members to express themselves and get opportunity and like have, having a better opportunity to make the school better. Having like we have many many uh, options like school leader, sports leader, uh, literary activity leader, and our I think uh, our school has uh, uh, better activities and sports. So and this also, so feeling good, uh, and it's a great opportunity to express yourself uh, in every in which you are good.
ನಾವು ಈ ಸ್ಕೂಲಲ್ಲಿ ಇನ್ನೂ ಸಣ್ಣ ವಯಸ್ಸಿಗೆ ಎಲ್ಲ ವೋಟ್ಗಳು ಹಾಕಬೇಕು ಅಂದರೆ ಏಯ್ಟೀನ್ ಪ್ಲಸ್ ವೋಟ್ಗಳು ಹಾಕಬೇಕು ಹೊರ್ಗಡೆ, ಮತ್ತು ವೋಟರ್ I D ಎಲ್ಲ ಇರಬೇಕು. ಇಲ್ಲಿ ನಮ್ಮ ಮಾಡಲ್ ಇಂಗ್ಲೀಷ್ ಹೈಸ್ಕೂಲಲ್ಲೇ ವೋಟು ನಾ ಕ್ಲಾಸ್ ಫೋರ್ತಿಂದಾನೇ ನಾವು ಹಾಕೋಕ್ಕೆ ಹಾಕ್ಬೋದು ಅಂತ ಹೇಳಿದ್ದಾರೆ. ಹಂಗೆ ನಾವು ಈ ಸ್ಕೂಲ್ನ ಬೆಟರಾಗಿ ಮಾಡೋಕ್ಕೆ ಲೀಡರ್ಶಿಪ್ಗಳನ್ನು ಇಟ್ಟಿದ್ರು. ಹಾಗೆ ವೋಟ್ ಮಾಡಿ ನಾವು.
I have stand for discipline leader, and in my school we are conducting election. Many uh, uh, teams are participating like discipline, school leader, uh, sports leader and literary. And uh, there are some the- which are capable members. Uh, we are trying to for vote for better person who can rule our school very goodly and they can uh, take up uh, take up our school. So it's my symbol. Even I am standing for discipline leader post. I think I'm capable capable uh, in ru- in maintaining our school with a disciplined and righteous way. So I requested all my friends to vote me.
ನಾನು ಆ, ನಮ್ಮ ಶಾಲೆಯಲ್ಲಿ ಇವತ್ತು ಎಲೆಕ್ಷನ್ ವೋಟಿಂಗ್ ನಡೆ ನಡೆಯುತ್ತಿದೆ. ಅದಾಗಿ ನಾನು ಇವತ್ತು ಸ್ಕೂಲ್ ಲೀಡರ್ ಇದರಲ್ಲಿ ನಿಂತಿದ್ದೇನೆ. ಆ, ನನ್ನ ಸಿಂಬಲ್ ಸನ್ರೈಸರ್ಸ್ ಆಗಿದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಒಂದು ಉತ್ತಮವಾದ ಸ್ಕೂಲ್ ಉತ್ತಮವಾದ ಲೀಡರ್ಸ್ ಅನ್ನು ಆಯ್ಕೆ ಮಾಡಿ ನಮ್ಮ ನನ್ನ ಸ್ಟೂಡೆಂಟ್ಸ್, ನನ್ನ ಸ್ನೇಹಿತರು, ನನ್ನ ಮಿತ್ರರು ಎಲ್ಲರೂ ಆ, ಒಂದು ಒಳ್ಳೆ ಲೀಡರ್ ಅನ್ನು ಆಯ್ಕೆ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಇವಾಗ ಇವಾಗ ಆ, ಈ ಟೈಮ್ ಈ ಸಮಯದಲ್ಲಿ ಕೌಂಟಿಂಗ್ ನಡೆಯುತ್ತಿದೆ. ಆ, ಅದಾಗಿ ಒಂದು ಸ್ವಲ್ಪ ಸ್ವಲ್ಪ ಸಮಯದ ನಂತರ ನಮಗೆ ಇವಾಗ ಆ, ಯಾವ ಯಾವ ಲೀಡರ್ ಒಳ್ಳೆ ಲೀಡರ್ ಆಗಿದ್ದೆ ಅಂತ ಗೊತ್ತಾಗುತ್ತಿದೆ. ಏ, ಹಾಗಾಗಿ ನಮ್ಮ ಶಾಲೆಯನ್ನು ನಮ್ಮ ನನ್- ನನಗೆ ಒಂದು ಉತ್ತಮ ನನಗೆ ಒಂದು ಒಳ್ಳೆಯ ಅಭ್ಯಾ ಅನುಭವ ಆಗಿದೆ. ಆ, ನನ್ನ ಶಾಲೆಗೆ ನಾನು ತುಂಬಾ thanks ಅನ್ನು ಅನ್ನುತ್ತಿದ್ದೇನೆ ಮತ್ತು ನಮ್ಮ ಹೆಡ್ ಮಾಸ್ಟರ್ ಮಿಸ್ಟರ್ ಯೋಗೇಶ್ ಸರಿಗೆ thanks ಅನ್ನುತ್ತಿದ್ದೇನೆ. ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿ ಬಳಗಕ್ಕೆ ಇಂದಿನ ಸಮಾಜದಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಅಂಶ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಅರ್ಥ ಮಾಡಿಸುವ ಸಲುವಾಗಿ ಪ್ರಾಯೋಗಿಕವಾಗಿ ಶಾಲೆಯಲ್ಲಿ ಚುನಾವಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಚುನಾವಣಾ ಕಾರ್ಯಕ್ರಮದಲ್ಲಿ ನಾಲ್ಕು ವಿಭಾಗದಲ್ಲಿ ವಿದ್ಯಾರ್ಥಿಗಳನ್ನ ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಸ್ಪೋರ್ಟ್ಸ್ ಲೀಡರ್, ಡಿಸಿಪ್ಲಿನ್ ಲೀಡರ್ ಹಾಗೂ ಲಿಟರರಿ ಆಕ್ಟಿವಿಟಿ ಲೀಡರ್ ಮತ್ತು ಸ್ಕೂಲ್ ಲೀಡರ್ ಆಗಿ ನಾಲ್ಕು ವಿಭಾಗದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ ಅತ್ಯುತ್ತಮವಾಗಿತ್ತು. ಈಗಾಗಲೇ ಎಲೆಕ್ಷನ್ನ ಎಲ್ಲಾ ಪ್ರೋಸೆಸ್ನು ನಾವಿಲ್ಲಿ ಫಾಲೋ ಮಾಡಿದ್ದೀವಿ. ಆ ನಾಮಿನೇಷನ್ ಪ್ರಕ್ರಿಯೆಯಿಂದ ಹಿಡಿದು ಆ ನಾಮಿನೇಷನ್ ವಾಪಸ್ ತೆಗೆದುಕೊಳ್ಳುವ ವಿಚಾರವಾಗಲಿ ಹಾಗೂ ಶಿಸ್ತುಬದ್ಧವಾಗಿ ಪ್ರಚಾರ ಮಾಡುವ ವಿಚಾರವಾಗಲಿ, ಹಾಗೆ ಇವತ್ತಿನ ದಿನದ ಎಲೆಕ್ಷನ್ನ ಕಾರ್ಯ ಇವೆಲ್ಲವೂ ಶಾಂತಿಯುತವಾಗಿ ಅದ್ಭುತವಾಗಿ ನಡೆದಿದೆ ಅಂತ ನಾನಂತೂ ಭಾವಿಸ್ತೀನಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಯುವಂತಹ ಸರ್ಕಾರದ ಆ ವ್ಯವಸ್ಥೆಯನ್ನ ಇವತ್ತು ವಿದ್ಯಾರ್ಥಿಗಳು ತಾವು ಇಲ್ಲಿ ಮೌ ಅಣಕು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಮುಂದಿನ ಸಮಾಜದಲ್ಲಿ ಚುನಾವಣೆ ಹೇಗೆ ನಡೀತದೆ ಅನ್ನುವಂಥ ವಿಚಾರವನ್ನ ನಾವು ಮಕ್ಕಳು ಇಲ್ಲಿ ಕಲ್ತಿರ್ತಾರೆ ಅಂತ ನಾನು ಭಾವಿಸ್ತೀನಿ.